ಹಾಂ, ನೀನೇ ನನ್ನ ಪಕ್ಕ ಬಾ, ಜಾಣ ಕ್ರಾಸ್ ಮಾಡೋಕ್ಕಾಗಲ್ಲ ಬಾ. ಇಲ್ಲಿ ಬಾ, ಇಲ್ಲಿ ಬಾ ಬಾ, ಇಲ್ಲಿ ಬಾ, ಕುತ್ಕೊಳ್ಳಿ ಸರ್.
ಕಾಣಿಸಲ್ಲ.
ಪೀಠ ತರಿಸಿದ್ವಿ. ಯಾವ್ದು ಇದ್ರಲ್ಲಿ ನನಗೆ ಹೇಳ್ತಾ ಇದ್ರಿ, ಹಾಂ ನಿಮ್ಮ ಹಸ್ಬೆಂಡು ಏನು ಓದಿದ್ದಾರೆ, ನೀವೇನು ಓದಿದ್ದೀರಾ ಅಂತ ನೆನ್ನೆ ಮೊನ್ನೆ ಎಲ್ಲ ಕೇಳ್ತಾ ಇದ್ರಿ. ರಂಗ ಲವ್ ಮಾಡ್ತಿರ್ಬೇಕಾದ್ರೆ ರಂಗನೇ ಕಂಪ್ಯೂಟರ್ ಕ್ಲಾಸಿಗೆ ಕಲಿಸಿದ್ದು. ಯಾಕಮ್ಮ ಸಪ್ಪಕ್ಕಿದೀಯಾ? ಯಾಕೆ ಸಪ್ಪಕ್ಕಿದೀಯಾ ನೀನು? ಇಲ್ಲಿ ಇಲ್ಲಿ ಯಾವ ಕಡೆ ನೋಡೋದು? ಈ ಕಡೆ. ಹಾಂ, ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ. ಹಾಂ, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತು ಈವ್ನಿಂಗ್ ಆಗ್ತಾ ಬರ್ತಾ ಇದ್ದೆ ಫ್ರೆಂಡ್ಸ್. ಈವ್ನಿಂಗ್ಗೆ ನನಗೆ ಚಂದ. ಪಾಪುಗೆ ಸ್ನಾನ ಮಾಡಿಸಿ ಎಣ್ಣೆ ಸ್ನಾನ ಮಾಡಿಸಿದ್ದೆ. ಹಳ್ಳೆಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಬೆಳಗಿಂದ ಸಂಜೆವರೆಗೂ ಆಟ ಆಡ್ತಾಯಿದ್ಲು, ಇವಾಗ ಮಲ್ಕೊಂಡಿದ್ದಾಳೆ. ಅವಳು ಮಲಗಿಸ್ಬಿಟ್ಟು ನಾನು ಸಹಿತ ಸ್ವಲ್ಪ ಮೈ ಸ್ನಾನ ಮಾಡಿ ಇವಾಗ ಫಿಶ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ತರ್ತೀಯೇನೆ ಹೋಗಿ? ಇವಾಗ ಹೋಗಿ ತರ್ತಾನೆ ರಂಗ. ಒಂದು ಎಷ್ಟು, ಒಂದು ಎರಡು ಕೆ ಜಿನಾ?
ಎರಡೂವರೆ.
ನಮ್ಮ ಫ್ರೈ ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಸಾಂಬಾರ್ದು ಹಂಗೆ ತಿನ್ನೋಕೆ ಇಷ್ಟ ಆಗುತ್ತೆ.
ಎರಡೂವರೆ ಕೆ ಜಿ ಮೂರು ಕೆ ಜಿ ಆಗ್ತೈತೆ ತರೋಕೆ.
ನಾಳೆನೂ ತಿಂತೀಯಾ?
ಹ್ಞೂ, ಅದೇ.
ಮಿಕ್ಕಿಟ್ಟು ತಿನ್ನೋದಲ್ವ? ನಾಳೆ ಶುಕ್ರವಾರ ಏನೂ ಆಗೋದಿಲ್ಲ, ಗುರುವಾರ ಶುಕ್ರವಾರ ಕಂಟಿನ್ಯೂಸಾಗಿ ತಿಂತೀವಿ. ರಂಗನ ಸಹಿತ ಊರಿಂದ ಬಂದರು. ಕೇಳ್ತಿದ್ರಲ್ವ ರಂಗಣ್ಣ ಎಲ್ಲೇ ಅಂತ. ರಂಗಣ್ಣ ಸಹಿತ ಪಾಪ ಅಲ್ಲಿ ಕೆಲಸ ಇದೆ, ಮೆಣಸಿನ್ಕಾಯಿ ಹಾಕಿದ್ರಲ್ವ, ಅವ್ರ ಅಪ್ಪ ಅಮ್ಮ ಇಬ್ಬರೇ, ಅದಕ್ಕೋಸ್ಕರನೇ ರಂಗ ಊರಿಗೆ ಹೋಗೋದು ಬರೋದು ಜರ್ನಿ ಮಾಡ್ತಾ ಇದ್ದಾರೆ. ಗಾಯ ಹುಷಾರಾಯ್ತೇನೆ ಕೇಳ್ತಿದ್ರು, ಹುಷಾರಾಯ್ತಾ?
ನೋಡಮ್ಮ ಮುಂದೆ.
ಹ್ಞೂ, ಈಗ ಪರವಾಗಿಲ್ಲ. ಸ್ವಲ್ಪ ಅಲ್ಲಿ ಟಿಂಚರ್ ತಗೊಂಡೋಗೇ ಇಲ್ಲ, ಇಲ್ಲಿ ಬಂದು ಹೆಚ್ಕೊಂಡಿದ್ದು ಪರವಾಗಿಲ್ಲ. ಇವಾಗ ಅದು ಹೊಲಿಗೆ ಇನ್ನೂ ಬಿಚ್ಕೊಂಡಿಲ್ಲ, ಬಿಚ್ಕೊಂಡ್ರೆ ಚೆನ್ನಾಗಾಗುತ್ತೆ, ಒಣಗ್ದಂಗೆ ಆಗ್ಬಿಡುತ್ತೆ. ಇನ್ನೂ ಸ್ವಲ್ಪ ಹಾಗೆ ಇದೆ ಗಾಯ, ಇಷ್ಟುದ್ದ ಸ್ಟಿಚಸ್ ಹಾಕಿದ್ದಾರಲ್ವ ಅದಕ್ಕೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಾರು ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೆ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಫ್ರೆಂಡ್ಸ್. ಯಾಕೆಂತಂದರೆ ನನ್ನ ಹಸ್ಬೆಂಡು ಸೆಲೆಬ್ರೇಷನ್ ಮಾಡ್ತೀನಿ ಅಂದಿದ್ದಾರೆ. ಕೇಕ್ ತತ್ತೀಯೇನೆ? ಹಾಂ, ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋಗೆ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಎಲ್ಲ ಕ್ಲೀನಾಗಿದೆ ಅಡುಗೆ ಮನೆ, ಇನ್ನೇನಿಲ್ಲ, ಎಲ್ಲ ತಂದು ಹೆಚ್ಕೊಳ್ಳೋದಷ್ಟೇ. ನೋಡಿ ಎಲ್ಲ ನಮ್ಮ ಅಮ್ಮನೇ ಕ್ಲೀನ್ ಮಾಡಿದ್ದಾರೆ. ಫುಲ್ಲು ಗ್ಯಾಸಲ್ಲಿ ನೀಟಾಗಿ ಕ್ಲೀನಾಗಿದೆ. ಬೆಳಗ್ಗೆ ದೋಸೆ ದೋಸೆ ಇಡ್ಲಿ ಅಂತ ಅಂದರೆ ನಮ್ಮ ಮನೇಲಿ ಫುಲ್ಲು ಅಡುಗೆ ಮನೆ ಗಲೀಜಾಗ್ಬಿಡುತ್ತೆ. ಹಾಂ, ಅದೇನೋ ಎಲ್ಲರ ಮನೆಯಲ್ಲೂ ಹಾಗೆ ಅಂತ ಅನಿಸುತ್ತೆ. ಇವಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ರು ಇನ್ನೇನೂ ಇಲ್ಲ, ಹೆಚ್ಕೊಡ್ತೇನೆ ನಾನು ಬರೀ ಅಡುಗೆ ಮಾಡೋದಷ್ಟೇ. ತಣ್ಣೀರು ಮುಟ್ತೀರಾ ಅಂತ ದಿನ ಕೇಳ್ತಾ ಇರ್ತೀರ, ತಣ್ಣೀರೇನು ಜಾಸ್ತಿ ಮುಟ್ಟೋದಿಲ್ಲ ಫ್ರೆಂಡ್ಸ್. ಮುಟ್ತೀನಿ ಒಂದೊಂದು ಸರಿ, ಕೈ ತೊಳ್ಕೊಳ್ಳೋಕ್ಕೆ ಆದರೆ ಸಡನ್ನಾಗಿ ಮುಟ್ತಾ ಇರ್ತೀನಿ. ಹಾಗಾದರೆ ಏನೂ ಆಗೋದಿಲ್ಲ. ಯಾವಾಗಲೂ ತಣ್ಣೀರಲ್ಲೇ ಮುಟ್ತಾ ಇದ್ದರೆ ಮಗುಗೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ನಾನೇನು ಯಾವಾಗಲೂ ತಣ್ಣೀರಲ್ಲೇ ಇರೋದಿಲ್ಲ ಅಲ್ವಾ, ಅದಕ್ಕೆ. ಬನ್ನಿ, ಯಾವಾಗ ಹೋಗ್ತೀಯ?
ಹೋಗ್ತೀನಿ ಅಷ್ಟೇ.
ಹ್ಞೂ, ಇವಾಗ ಹೋಗ್ತಾರೆ. ಇವಾಗ ಅಲ್ಲೇ ಟೈಮ್ ಆಯಿತು, ಇಷ್ಟೊತ್ತಿಗೆ ತರಬೇಕಿತ್ತು.
ಅದೇನು ಬೇಗ ಮಾಡ್ಬೋದಲ್ಲ.
ಹ್ಞೂ, ರುಬ್ಬಿಟ್ಕೊಂಡ್ರೆ ಬೇಗ ಮಾಡ್ಬೋದು. ಹಾಂ, ಬೇಗ ತಿಂದು ಮಲ್ಕೊಳ್ಳೋಣ ಅಂತ. ನಿದ್ದೆ ಬೇರೆ ಬರ್ತಾ ಇದೆ ಇವತ್ತು, ಪಾಪ ಮಲ್ಗೋದಕ್ಕೆ ಬಿಟ್ಟಿಲ್ಲ. ನೈಟ್ ಹೊತ್ತು ಮಲ್ಕೋತಾ ಇದ್ದಾಳೆ ಫ್ರೆಂಡ್ಸ್, ಅದೊಂದೇ ಖುಷಿ. ನೈಟ್ ಹೊತ್ತು ಮಲ್ಕೋತಾ ಇದ್ದಾಳೆ. ಯಶು ಬಾ ಬಾ ಇಲ್ಲಿ ಬಾ. ಏನು ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನು. ಏನು ತಿಂತೀರಿಯಮ್ಮ?
ಏನದು? ಕಡಲೆ ಬೀಜ. ಓ ಹ್ಞೂ ಸರಿ. ನೋಡಿ ಫ್ರೆಂಡ್ಸ್, ಇವಾಗ ರಂಗ ಫಿಶ್ ತರೋದಕ್ಕೆ ಹೋಗಿದ್ದಾನೆ, ಹೋಗಿಲ್ಲ ಅಂತ ಹೇಳ್ಬಿಟ್ಟು ಯಶು ಬಂದ್ಬಿಟ್ಟು ಪಾಪುನ ಸೌಂಡ್ ಮಾಡಿ ಎಬ್ಬಿಸಿದೀಯ ತಾನೇ ಚಿನ್ನಿ? ಹಾಂ ಕಳ್ಳಿ, ಹಾಂ ಅವರಪ್ಪ ಇರಬೇಕು. ಯಾಕಮ್ಮ ಬಾ ಬಾರಮ್ಮ. ಇಲ್ಲಿ ನೋಡಿ, ಇಲ್ಲಿ ಪಾಪು ಮಲ್ಗ್ತಾ ಇದ್ದಾಳೆ, ಕಣ್ಣು ನಿಧಾನಕ್ಕೆ ಕಣ್ಣು ನಿಧಾನಕ್ಕೆ ಬಿಟ್ಟಿದ್ದಾಳೆ. ಚಿನ್ನಿ ಏನಮ್ಮ ಅಲ್ಲಿಂದಲೇ ಆ ಹೇಳ್ಬಿಡು, ಆ ಹೇಳ್ಬಿಡು. ಈಗ ಎದ್ದೇನಮ್ಮ? ಈಗ ಎದ್ದಿದ್ದಾಳೆ ಫ್ರೆಂಡ್ಸ್. ಹೆಂಗೋ ಮಲ್ಕೊಂಡಿದ್ರೆ ಸ್ವಲ್ಪ ಬೇಗ ಅಡುಗೆ ಮಾಡ್ಕೊಬೋದಿತ್ತು. ಎದ್ದಿದ್ರು ಸರಿ, ಎದ್ದಿಲ್ಲ ಅಂದ್ರೂ ಸರಿ, ಯಾ ಎದ್ದೊಳ್ದವರು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ ಅಂತ ಬೇಗ ನಮ್ಮ ಯಶು ಎಬ್ಬಿಸಿದ್ದಾಳೆ. ಇಬ್ಬರು ಮಕ್ಕಳನ್ನಂತೂ ನೋಡ್ಕೊಳ್ಳೋದು ಸುಲಭವೇ ಅಲ್ಲ, ತುಂಬ ಕಷ್ಟ, ಕಂಟ್ರೋಲ್ ಮಾಡೋದು ಕಷ್ಟ. ಅದು ಯಶು ಅಂತೇಳಿ ಇದ್ಬಿಟ್ರೆ, ತರಲೆ ಕೆಲಸ ಮಾಡೋರು ಇದ್ಬಿಟ್ರೆ ಪಾಪ ಒಂದ್ಸರಿ ಹೇಳಿದ ಮಾತು ಕೇಳ್ತಾಳೆ. ಮಕ್ಕಳು ಹಾಗೆ ಅಲ್ವಾ, ಒಂದ್ಸರಿ ಹೇಳಿದ ಮಾತು ಕೇಳೋದಿಲ್ಲ. ನಿಮ್ಮ ಮಕ್ಕಳು ಹೀಗೇನ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮಲ್ಲಂತೂ ತುಂಬ ತರಲೆ. ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ಪಾಪುಗೆ ಕಣ್ಣಿನ ದೃಷ್ಟಿ ಹೇಗೆ ಕಂಡುಹಿಡಿಯೋದು ಅಂತ ಹಾಗೆ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ. ಪಾಪುಗೆ ಕಣ್ಣು ಚೆನ್ನಾಗಿದೆಯಾ, ತುಂಬ ಚೆನ್ನಾಗಿ ನ್ಯಾಚುರಲಾಗಿ ಕಾಣ್ತಾ ಇದೆಯಾ ಅಂತ. ಮತ್ತು ಪಾಪು ಏನಾದ್ರು ನಿಮ್ಮನ್ನು ಕಣ್ಣು ದೃಷ್ಟಿ ಇಟ್ಟು ನೋಡಿಲ್ಲ ಅಂತಂದರೆ ನೀವು ಯಾವ ರೀತಿ ಆ್ಯಕ್ಟಿವಿಟಿ ಮಾಡಿ ತೋರಿಸ್ಬೇಕು ಅಂತ ನಾನು ಕೈಯಲ್ಲೇ ಸನ್ನೆ ಮಾಡಿ ತೋರಿಸ್ತೀನಿ. ನೀವು ಡೈಲಿ ಈ ಥರ ಮಾಡ್ತಾಯಿದ್ರೆ ಮಗು ಕಣ್ಣಿನ ದೃಷ್ಟಿ ತುಂಬ ಬೇಗನೆ ಚೆನ್ನಾಗಿ ಕಾಣುತ್ತೆ. ಈ ಥರ ಮಾಡೋಕ್ಕೋಗಿ ಸುಮ್ಮನೆ ಅಯ್ಯೋ ಭಯ ಬೀಳೋದಕ್ಕೇನು ಹೋಗ್ಬೇಡಿ, ಅಯ್ಯೋ ಮಗುನ ದೃಷ್ಟಿ ಕಾಣ್ತಾ ಇಲ್ಲ ಇಲ್ಲ ಅಂತ ಭಯ ಬೀಳೋಕೆ ಹೋಗ್ಬೇಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ನಾನು ಕೈ ಈ ಥರ ಮಾಡ್ತೀನಿ, ನೋಡ್ತಾ ಹೋಗಿ ಮುಂದೆ ಗೊತ್ತಾಗುತ್ತೆ ಯಾವ ರೀತಿ ಮಾಡ್ತೀನಿ ಅಂತ. ಅದೇ ರೀತಿ ನೀವು ಬೇರೆ ಬೇರೆ ಏನಾದ್ರು ಒಂದು ವಸ್ತುನ ಇಟ್ಕೊಂಡು, ಏನಾದ್ರು ಒಂದು ಬಟ್ಟೆನ ಇಟ್ಕೊಂಡು ಇದು ಮಾಡ್ಬೋದು. ಮಗುನ ದೃಷ್ಟಿನೂ ಸಹಿತ ನೀವು ಹೆಚ್ಚಿಸ್ಬೋದು. ಮಗು ದೃಷ್ಟಿ ಇಟ್ಟು ನೋಡ್ತಾ ಇಲ್ಲ ಅಂದರೂ ಸಹಿತ ನೀವು ಈ ಥರ ಕೈ ಸನ್ನೆ ಮಾಡಿ ಮಗುನ ದೃಷ್ಟಿನ ಹೆಚ್ಚಿಸ್ಬೋದು. ಇಲ್ಲಿ ಇಲ್ಲಿ ಯಾವ ಕಡೆ ನೋಡೋದು? ಈ ಕಡೆ. ಯಾವ ಕಡೆ? ಇಲ್ಲಿ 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 ನೋಡಲ್ವಾ? ಈಗ ನೋಡಲ್ವಾ? ಎತ್ಕೊಂಡಿಲ್ವಾ ಅಮ್ಮ? ಎತ್ಕೊಂಡಿಲ್ವಾ ನಿನ್ನ? ಎತ್ಕೊಂಡಿಲ್ವಾ ನಿನ್ನ? ಹ್ಞೂ ಇಲ್ಲಿ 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 ಮೇಲೆ, ಹಾಂ ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ, ಹಾಂ ಈ ಕಡೆ ಈ ಕಡೆ, ಹಾಂ ಇಲ್ಲಿ ಇಲ್ಲಿ, ಹಾಂ ಇಲ್ಲಿ ಇಲ್ಲಿ. ಓಕೆ, ನೋಡಿರಲ್ಲ ಫ್ರೆಂಡ್ಸ್, ನಾನು ಇದೇ ರೀತಿ ಮಾಡ್ತಾ ಇರೋದು ಮುಂಚೆಯಿಂದಲೂ ಅಷ್ಟೇ. ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿಲ್ಲ, ಮುಂಚೆ ಮಗು ಚಿಕ್ಕದಿದ್ದಾಗಲಿಂದಲೂ ಸಹಿತ ನೀವು ಮಾಡ್ಬೋದು. ಆಫ್ಟರ್ ಟೂ ಮಂತ್ ಬೇಬಿಯಿಂದಲೂ ಸಹಿತ ಮಾಡ್ಬೋದು. ಮಗು ದೃಷ್ಟಿ ಇಟ್ಟು ನೋಡ್ತಾ ಇದೆಯಾ ಇಲ್ವಾ, ಮತ್ತು ಕೇಳಿಸ್ಕೊಳ್ತಾ ಇದೆಯಾ ಇಲ್ವಾ ಅಂತ ನೀವು ಅದನ್ನು ನೋಡ್ತಾ ಇದ್ದರೆ ಗೊತ್ತಾಗ್ಬಿಡುತ್ತೆ. ಇವಾಗ ಫೈನಲಾಗಿ ನನ್ನ ಹಸ್ಬೆಂಡು ಫಿಶ್ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಏನೆಲ್ಲ ವೆರೈಟಿ ಮಾಡ್ತೀನಿ ಅಂತ ಮುಂದೆ ನೋಡ್ತಾ ಹೋಗಿ. ನಾನ್ ವೆಜ್ ಮಾಡೋರ್ಗಂತೂ ಇವತ್ತು ವಿಡಿಯೋ ನೋಡಿ ತುಂಬ ಖುಷಿಯಾಗುತ್ತೆ. ನೀವು ಸಹಿತ ಮನೇಲಿ ಮಾಡ್ಕೊಂಡು ತಿನ್ಬೋದು. ರೆಸಿಪಿ ಏನು ತೋರಿಸೋದಿಲ್ಲ, ಆದರೆ ಫಿಶ್ಶು ತತ್ತಿ ಅಂತಾರೆ ನೋಡಿ ಫ್ರೆಂಡ್ಸ್. ಫಿಶ್ಶು ಮೊಟ್ಟೆ ಮೊಟ್ಟೆ ಥರ ಇರುತ್ತಲ್ಲ, ಫಿಶ್ ಒಳಗಡೆ ಮೊಟ್ಟೆ ಥರ ಇರುತ್ತಲ್ಲ, ಅದನ್ನು ಫ್ರೈ ಮಾಡ್ತಾಯಿದ್ದೀವಿ. ನಾನೇನು ತಿನ್ನೋ ಹಾಗಿಲ್ಲ, ಬಾಣಂತಿಯರು ಹೆಚ್ಚಾಗಿದ್ದು ತಿನ್ನಬಾರ್ದು, ತಿನ್ನಲೇಬಾರ್ದು. ಆದಷ್ಟು ಆಫ್ಟರ್ ಒಂದು ಆಫ್ಟರ್ ಒಂದು ಏಯ್ಟ್ ಮಂತ್ ಆದಮೇಲೆ ತಿನ್ಬೋದು. ನನ್ನ ಹಸ್ಬೆಂಡ್ಗೆ ಮನೆಯವ್ರು ಎಲ್ರಿಗೂ ಸಹಿತ ಮಾಡ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಡುಗೆ ಮಾಡೋದಕ್ಕೆ. ಎಷ್ಟೋ ದಿನ ಆಗಿತ್ತು ನಾನ್ ವೆಜ್ ನಾವು ತಿಂದಲೇ ಇರೋದಕ್ಕಾಗೋದಿಲ್ಲ friends. Non veg non veg ಅಂತ ಆಗ ಅವಾಗವಾಗ ಕಾಡ್ತಾ ಇರುತ್ತೆ ನಮಗೆ. ಇಲ್ಲಿ ನೋಡಿ ಫಿಶ್ ಎಲ್ಲ ಕಟ್ ಮಾಡಿಸ್ಕೊಂಬಂದಿದ್ದಾರೆ, ಎರಡೂವರೆ ಕೆ ಜಿ. ಸುಮ್ಮನೆ ಆಸೆ ಪಡೋದು ಜಾಸ್ತಿ ನಾನು, ಆದರೆ ತಿನ್ನೋದಿಲ್ಲ ಅಷ್ಟೇ. ನನ್ನ ಹಸ್ಬೆಂಡಲ್ಲ ಹಂಗಲ್ಲ, ಯಾವಾಗ ತಿನ್ನಬೇಕು ಅಂತ ತಿನ್ನೋ ತಿಂತಾ ಇರ್ತಾರೆ. ನನಗೆ ಆಸೆ ಜಾಸ್ತಿ ಆಗ್ತಾ ಇರುತ್ತೆ, ಆದರೆ ತಿನ್ನೋದಕ್ಕಾಗೋದಿಲ್ಲ. ಹಂಗೆ ರಂಗ ಅದನ್ನೇ ಹೇಳ್ತಾ ಇರ್ತಾರೆ, ನೀನು ಆಸೆ ಜಾಸ್ತಿ ಪಡ್ತೀಯ, ತಿನ್ನೋದೇ ಇಲ್ಲ, ಅದು ಇದು ತರಿಸ್ಕೊಳ್ತೀಯ, ಏನು ತನ್ ತಿನ್ನೋದಿಲ್ಲ ಅಂತ ಹೇಳ್ತಾರೆ. ಇವಾಗ ಸ್ವಲ್ಪ ನೋಡಿ ದೂದ್ ಪೇಡ ಚೆನ್ನಾಗಿದೆ ಅಲ್ವ ಇದು. ಆರಿತ್ತು, ಆದರೆ ಮೂರು ಆಲ್ರೆಡಿ ರಂಗಂಗೆ, ಭುವನ್ಗೆ ಮತ್ತು ಸಾಗರ್ಗೆ ಕೊಟ್ವಿ. ಇನ್ನು ಮೂರಿತ್ತಲ್ಲ, ಯಶು ತಗೊಳ್ತಾ ಇದ್ಲು, ತಡಿಯಮ್ಮ ವಿಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡು ಬಂದಿದ್ದಾರೆ ನೋಡಿ. ಇನ್ನೇನು ಮತ್ತೆ ಇರೋದಿಲ್ಲ ಫ್ರೆಂಡ್ಸ್, ಅವ್ರು ಸಂಡೇ ಹೋಗ್ತಾರೆ, ಮತ್ತೆ ಮೆಣ್ಸಿನ್ಕಾಯಿ ಎಲ್ಲ ಒಣಹಾಕ್ಬೇಕು, ಅದೆಲ್ಲ ಮಾಡೋದಕ್ಕೆ ಕೀಳಬೇಕು, ಅದೆಲ್ಲದಕ್ಕೂ ಹೋಗ್ತಾರೆ, ಬೇಜಾರಾಗುತ್ತೆ. ಹಾಂ ಪಾಪ ಸೈನಿಕರು ವೈಫ್ ಇರ್ತಾರಲ್ಲ, ಅವ್ರು ಎಷ್ಟು ಕಷ್ಟ ಬೀಳ್ತಾರೆ ಅಂತ ನನಗೆ ಇವಾಗ ಇವಾಗ ಗೊತ್ತಾಗ್ತಿದೆ. ಅವರೆಷ್ಟು ದಿನ ಬಿಟ್ಟಿರ್ತಾರೆ, ಒಂದು ವರ್ಷಾನುಗಟ್ಲೆ ಬಿಟ್ಟಿರಬೇಕಾಗುತ್ತೆ. ಮತ್ತು ಅಲ್ಲಿ ಭಯದಿಂದಲೇ ಪಾಪ ಅವರು ಹೆಂಡ್ತಿದಿರು ಜೀವನ ಮಾಡ್ತಾ ಇರಬೇಕಾಗುತ್ತೆ. ಏನಾಗುತ್ತೋ ಏನೋ ನಮ್ಮ ಗಂಡದಿರಿಗೆ ಅಂತ ಭಯದಿಂದಲೇ ಬದುಕಬೇಕಾಗುತ್ತೆ. ಅಂಥವ್ರು ತುಂಬ ಗ್ರೇಟ್ಫುಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ಅವರು ಮಕ್ಕಳನ್ನ ನೋಡ್ಕೊಂಡು ಮತ್ತು ತನ್ನ ಗಂಡಂದಿರು ಸಹಿತ ಪ್ರೀತಿ ಸಿಗ್ದೇ ಅಲ್ಲಿರ್ತಾರಲ್ವ, ತುಂಬ ಗ್ರೇಟ್ ಆಗಿರ್ತಾರೆ ಅವ್ರು ಮಾತ್ರ. ನನಗೆ ಇವಾಗ ಇವಾಗ ಗೊತ್ತಾಗ್ತಾಯಿದೆ, ರಂಗ ಎನಿ ಟೈಮ್ ನನ್ನ ಜೊತೆ ಇರ್ತಾನೆ, ಅವ್ನು ಬಿಟ್ಟು ಯಾವತ್ತೂ ಇರೋದಿಲ್ಲ. ಅವನು ಅಷ್ಟೇ ಯಾವತ್ತೂ ಇರ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ದಿನ ವಾರಕ್ಕೆ ಒಂದು ಸರಿ ಹೋಗೋದು, ಎರಡು ಸರಿ ಹೋಗೋದು, ಆ ಥರ ಮಾಡ್ತಾಯಿದ್ದಾನೆ. ನನಗೆ ಬಿಟ್ಟಿರೋದಕ್ಕಾಗ್ತಿಲ್ಲ. ಅಂಥದ್ರಲ್ಲಿ ಸೈನಿಕರು ಹೆಂಡ್ತಿದಿರು ಪಾಪ ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು ಅಷ್ಟೇ. ಇನ್ನೇನು ಹೇಳೋದಕ್ಕೆ ಆಗೋದಿಲ್ಲ ಪಾಪ. ಅವರು ಎಷ್ಟು ತನ್ನ ನೋವೆಲ್ಲನೂ ಸಹಿತ ಅಲ್ಲೇ ಮನಸ್ಸಿಂದಲೇ ಬಚ್ಚಿಟ್ಕೊಂಡು ಎಲ್ಲದೂ ಸಹಿತ ಅವರು ಪ್ರೀತಿಯಿಂದ ಮಕ್ಳು ನೋಡ್ಕೊಳ್ಳೋದಾಗಿರ್ಬೋದು, ಅವ್ರ ಅತ್ತೆ ಮಾವ ನೋಡ್ಕೊಳ್ಳೋದಾಗಿರ್ಬೋದು, ಅವ್ರು ಒಂಟಿತನ ಇರ್ತಾರಲ್ವ, ಅದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಓಕೆ ಬನ್ನಿ ಇವಾಗ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಫಿಶ್ ರೆಸಿಪಿ ಏನು ತೋರಿಸೋದಿಲ್ಲ, ಹಾಗೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಮಾಮೂಲಿ ಮಸಾಲೆ ನೀವು ಹೇಗೆ ಹಾಕ್ತೀರ ನೋಡಿ ಅದೇ ರೀತಿ. ಇಲ್ಲಿ ನನಗೆ ಫಿಶ್ ಸಾಂಬಾರು ಅಷ್ಟೊಂದು, ಫಿಶ್ ಸಾಂಬಾರಲ್ಲಿ ಫಿಶ್ ಸಾಂಬಾರು ತಿನ್ನೋದಕ್ಕೆ ಇಷ್ಟ, ಆದರೆ ಫಿಶ್ ಸಾಂಬಾರಲ್ಲಿ ಫಿಶ್ ಇರುತ್ತೆ ಅಲ್ಲ, ಅದು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ನನ್ನ ಹಸ್ಬೆಂಡ್ ಸಪ್ರೇಟಾಗಿ ಚೆನ್ನಾಗಿರೋದು ಮೂರನ್ನು ಎತ್ತಿಕ್ಕಿದ್ದಾರೆ. ಹಾಗೆ ಫಿಶ್ ತಂದಾದಮೇಲೆ ನಿಂಗೆ ಯಾವ್ದು ಬೇಕದು ಸೆಲೆಕ್ಟ್ ಮಾಡ್ಕೊಳ್ಳಮ್ಮ, ಆಮೇಲೆ ನಾನು ಸಾಂಬಾರ್ಗೆ ಹಾಕ್ಕೊಂಡ್ರಾಯ್ತು ಅಂತ ಅವರು ಹೇಳ್ತಾ ಇರ್ತಾರೆ ಪಾಪ. ನಾನು ತಿಂದರೆ ಸಾಕು ಫ್ರೆಂಡ್ಸ್, ಏನು ಬೇಕಾದ್ರೂ ತಂದ್ಕೊಡೋದಕ್ಕೆ ರೆಡಿ ಮಾ ರೆಡಿ ಇರ್ತಾರೆ ಪಾಪ. ನಾನು ತಿನ್ನೋದೇ ಇಲ್ಲ ಜಾಸ್ತಿ, ಹಾಗೆ ಅಂತಾರೆ, ಆಸೆ ಪಡ್ತೀಯ ಜಾಸ್ತಿ ನೀನು ತಿನ್ನೋದಿಲ್ಲ ಅಂತ. ಇವಾಗ ಫಿಶ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮ್ಗೂ ಸಹಿತ ರೀಲ್ಸ್ ಮಾಡ್ತಾಯಿದ್ದೀನಿ, ಡೈಲಿ ಮಿನಿ ವ್ಲಾಗ್ ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಒಂದು ಚ ನನ್ನ ಒಂದು ಇದಕ್ಕೆ ಹೋಗ್ಬಿಟ್ಟು ಪ್ರೊಫೈಲ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿ ಯಾವ ರೀತಿಯಾಗಿದೆ ಅಂತ. ಎರಡೂವರೆ ಕೆ ಜಿ ಫಿಶ್ ಫ್ರೆಂಡ್ಸ್ ನೋಡಿ ಎಷ್ಟೊಂದಾಗಿದೆ, ಫುಲ್ಲು ತುಂಬ್ತಾ ಇದೆ ಹಾಕ್ದಂಗೆ ಹಾಕ್ದಂಗೆ. ರಂಗ ಹಂಗೆ ಕಡಿಮೆ ತೊಗೊಂಬಂದರೆ ಮನೇಲಿ ಎಲ್ಲರೂ ಇದ್ದೀವಲ್ವ, ತಿಂದ್ರಾಯ್ತು ಬಿಡು, ಮಿಕ್ಕಿದ ಬೆಳಗ್ಗೆ ತಿಂದ್ರಾಯ್ತು ಬಿಡು ಅಂತ. ಆ ಕಡೆ ಫಿಶ್ ಫ್ರೈಯು ಸಹಿತ ರೆಡಿಯಾಗಿದೆ. ಈ ಸಾಂಬಾರು ರೆಡಿ ಆಗೋ ಹೊತ್ತಿಗೆ ನಾನು, ಯಶಿಕಾ, ನಮ್ಮ ಅಕ್ಕನ ಮಕ್ಕಳು ಮೂವರು ಸಹಿತ ಫಿಶ್ ಫ್ರೈ ತಿಂತೀವಿ. ನಾನು ಒಬ್ಬಳೇ ಮಾಡ್ಕೊಂಬಿಟ್ರೆ ಪಾಪ ಮಕ್ಳಿಗೂ ಅವ್ರಿಗೂ ಫಿಶ್ ಫ್ರೈ ಅಂದ್ರೆ ಇಷ್ಟ. ಅದಕ್ಕೆ ಒಂದೊಂದೇ ಮಾಡ್ಕೊಂಡಿದ್ದೀವಿ, ಜಾಸ್ತಿ ಮಾಡ್ಕೊಂಡಿಲ್ಲ. ನಾನು ಮಸಾಲೆ ಪದಾರ್ಥ ಐಟಮ್ ಜಾಸ್ತಿ ತಿನ್ನೋ ಹಾಗಿಲ್ಲ ಅಲ್ವಾ, ಸಿಂಪಲಾಗಿ ಮಸಾಲೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನೇನು ಅಂತ ಹಾಗೆ ಮೇಲೆ ಹೇಳ್ಬಿಡ್ತೀನಿ. ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಹಳದಿ ಪೌಡರು, ಒಂದು ಕಾಲು ಟೇಬಲ್ ಸ್ಪೂನ್ಗಿನ್ನ ಕಾಲು ಟೇಬಲ್ ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಒಂಚೂರು ಹುಣಸೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಕೋಟಿಂಗ್ ಮಾಡೋದಕ್ಕೆ ಏನೂ ಹಾಕ್ಕೊಂಡಿಲ್ಲ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು. ಸಿಂಪಲಾಗಿ ಮಾಡಿದ್ರೇ ಒಂಥರ ಚೆನ್ನಾಗಿ ಬರುತ್ತೆ. ಇವಾಗ ಬನ್ನಿ, ಯಾವುದಪ್ಪ ಮೊಟ್ಟೆ ಇದು ಬರುತ್ತೆ ಅಲ್ವಾ, ಮೊಟ್ಟೆದು ಅದರದ್ದು ಫ್ರೈ ಮಾಡ್ತಾಯಿದ್ದೀನಿ. ಫಿಶ್ ಮೊಟ್ಟೆ ಬರುತ್ತೆ ಅಲ್ವಾ, ಅದು ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ನಾನು ಕ ಇದು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎರಡು ಸಹಿತ ಫ್ರೈ ಆದ ನಂತರ ಇಲ್ಲಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಇನ್ನೂ ಜಾಸ್ತಿ ಈರುಳ್ಳಿ ಹಾಕ್ಕೊಳ್ಳಿ, ಹಂಗಾರೆ ಚೆನ್ನಾಗಿರುತ್ತೆ. ಈರುಳ್ಳಿ ಫ್ರೈ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಆ ತತ್ತಿ ಫ್ರೈ ಯಾರಿಗೆಲ್ಲ ಇಷ್ಟ ತಿಂತೀರ ನೋಡಿ ಅಂಥವ್ರು ಮಾಡ್ಕೊಂಡು ತಿನ್ನಿ, ಒಳ್ಳೆಯದು ಅದೆಲ್ಲ ತಿಂದರೆ. ನೋಡಿ, ಸ್ವಲ್ಪ ಹಳದಿ ಪೌಡರ್ ಏನಕ್ಕೆ ಹಾಕ್ಕೊಳ್ತೀವಿ ಅಂದರೆ ಅದು ತತ್ತಿ ಇರುತ್ತಲ್ಲ, ಅದು ಸ್ಮೆಲ್ಲು ಹೋಗಿಬಿಡಲಿ ಅಂತ. ನೀವೇನೇ ನಾನ್ ವೆಜ್ ಮಾಡೋದಾದ್ರೂ ಫಸ್ಟು ಅರಿಶಿನ ಜೊತೆ ಅರಿಶಿನ ಹಾಕ್ಬಿಟ್ಟು ಫ್ರೈ ಮಾಡಿ ಫ್ರೆಂಡ್ಸ್. ಸ್ಮೆಲ್ ಯಾವುದೂ ಇರೋದಿಲ್ಲ, ಊಟ ಮಾಡಬೇಕಾದ್ರೆ ಸ್ಮೆಲ್ ಸ್ಮೆಲ್ ಬರೋದಿಲ್ಲ, ಸ್ಟೇ ಟೇಸ್ಟು ಸಹಿತ ಹೆಚ್ಚಾಗಿ ಕಾಣುತ್ತೆ. ಇವಾಗ ತತ್ತಿ ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟೇ ಬೇಕಾಗಿರೋದು. ತತ್ತಿ ಹಾಕ್ಕೊಂಡು ಹಾಗೆ ಕೈ ಬಿಡ್ದಂಗೆ ಫ್ರೈ ಮಾಡ್ಕೊತಾ ಬರಬೇಕಾಗುತ್ತೆ. ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಮೇಯ್ನ್ ಕಾಯಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಆದಷ್ಟು ಜಾಸ್ತಿ ಹಾಕ್ಕೊಳ್ಳಿ. ಇದು ಫ್ರೈ ಮಾಡ್ತಾ ಮಾಡ್ತಾ ಎಷ್ಟು ಜಾಸ್ತಿ ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ಇಷ್ಟೇ ಬೇಕಾಗಿರೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸಿಂಪಲಾಗಿ ಮಾಡ್ಕೊಳ್ಬೋದು. ನಾವು ಇದೇ ರೀತಿ ಮಾಡೋದು, ನೀವು ಯಾವ ರೀತಿ ಮಾಡ್ತೀರಾ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಫೈನಲಾಗಿ ಫಿಶ್ ಸಾಂಬಾರು ವಾವ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್. ಫಿಶ್ ಸಾಂಬಾರು ಅಂತೂ ಒಂಥರ ನಾಟಿ ಸ್ಟೈಲಲ್ಲಿ ಮಾಡಿದ್ದೆ. ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಕಾಳು ಮೆಣಸು ಅದೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಧನಿಯಾ ಪುಡಿನ ಸಹಿತ ಹೊಸ ಹೊಸದಾಗಿ ಹಾಕಿಸ್ಕೊಂಬಂದಿದ್ವಲ್ವ, ಅದು ಸಹಿತ ಹಾಕಿದ್ದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಫಿಶ್ ಸಾಂಬಾರು. ಸಿಂಪಲಾಗಿ ಮಾಡಿದ್ದೆ, ಆದರೆ ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ. ನಾನ್ ವೆಜ್ ಮಾಡಿದ್ರೆ ಅದು ಇದು ಪೌಡ್ರು ಅದು ಇದು ಏನೂ ಹಾಕೋಕೆ ಹೋಗ್ಬೇಡಿ, ಜಾಸ್ತಿ ಸಿಂಪಲಾಗೆ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫಿಶ್ ಫ್ರೈ ವಾವ್ ಸಪ್ರೇಟಾಗಿ ದುಡ್ಡು ಕೊಟ್ಟು ತೊಗೊಂಬಂದಿದ್ದು. ಇದು ಅರ್ಧ ಕೆ ಜಿ ಹಂಡ್ರೆಡ್ ರುಪೀಸ್ಗೆ ಅರ್ಧ ಕೆ ಜಿ ಕೊಟ್ಟು ತೊಗೊಂಬಂದಿದ್ದು. ಚೆನ್ನಾಗಿದೆ, ಎಷ್ಟು ಉಡಿ ಉಡಿಯಾಗಿದೆ ನೋಡಿ, ಫುಲ್ಲು ರವೆ ರವೆ ಥರ ಇದೆ. ನಾನೇನು ತಿನ್ನೋ ಹಾಗಿಲ್ಲ, ಇದು ಓವರ್ ಅಂದರೆ ಓವರ್ ಇಟ್ಟು ಫ್ರೆಂಡ್ಸ್, ಅದಕ್ಕೆ ತಿನ್ನಬೇಡಿ. ಇದ್ದಿದ್ದರು ಬಾಣಂತನದಲ್ಲಿದ್ದರು.
ಇಲ್ಲಿ ಯಶು, ನಾನು, ನನ್ನ ಹಸ್ಬೆಂಡು ಎಲ್ಲರೂ ಸಹಿತ ಹಾಗೆ ಯಶು ನಾನು ತಿಂತಾಯಿದ್ವಿ, ನೀನು ಬಾ ವಿಡಿಯೋಗೆ ತೋರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ರಂಗನೂ ಸಹಿತ ಕರ್ಕೊಂಡಿದ್ದೀನಿ. ಮಕ್ಳಿಗೂ ಸಹಿತ ಸಾಗರ್ಗೂ ಸಹಿತ ಕೊಡಬೇಕು, ಅವನು ಸಹಿತ ಕಾಯ್ತಾ ಇದ್ದಾನೆ ಅಲ್ಲಿ. ನೋಡಿ, ಒಂದೇ ಗುಗ್ಗು ತಿಂದೋದ್ರು. ಮಕ್ಳಿಗೂ ಸಹಿತ ಕೊಟ್ಟಿದ್ದೀನಿ. ಮೂರು ಪೀಸಲ್ಲಿ ಎಲ್ಲರೂ ಸಹಿತ ಅಡ್ಜಸ್ಟ್ ಮಾಡ್ಕೋತೀವಿ. ಯಶು ತಿಂತಾಳೆ. ನಾನ್ ವೆಜ್ ಅಂದರೆ ಅವಳಿಗೆ ತುಂಬ ಇಷ್ಟ ಫ್ರೆಂಡ್ಸ್. ನನಗಿಷ್ಟ ಆದರೆ ಅಷ್ಟಕ್ಕಷ್ಟೇ, ಸ್ವೀಟ್ ಆಗಲಿ ಏನೇ ಫುಡ್ ಆಗಲಿ ಅಷ್ಟಕ್ಕಷ್ಟೇ, ಜಾ ಜಾಸ್ತಿ ತಿನ್ನೋದಿಲ್ಲ. ಯಶು ಹಾಗಲ್ಲ, ನಾನ್ ವೆಜ್ ಅಂದರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ. ಬನ್ನಿ, ಅವಳಿಗೆ ತಿನ್ನಿಸ್ಬಿಟ್ಟು ನಾನು ಸಹಿತ ಸ್ವಲ್ಪ ತಿಂತೀನಿ. ಆಯಿಲ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಅದಕ್ಕೆ ನನ್ನ ಮುಖ ನೋಡಿ ಯಾವ ರೀತಿ ಮಾಡ್ಕೊಳ್ತಿದ್ದೀನಿ ಅಂತ, ಅದಕ್ಕೆ ಜಾಸ್ತಿ ತಿನ್ನೋದಕ್ಕೆ ಹೋಗಲಿಲ್ಲ. ಮಗುಗೆ ಹಾಲು ಕುಡಿಸ್ತೀರಾ ಅಂತಂದರೆ ಆಯಿಲ್ ಪದಾರ್ಥ ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಜಾಸ್ತಿ ತಿನ್ನೋದಕ್ಕೆ ಹೋಗಿ ತಿನ್ನಿ, ಟಿಫನೆಲ್ಲ ಮಾಡ್ಕೊಂಡು ಸ್ವಲ್ಪ ಆಯಿಲ್ ಕಡಿಮೆ ಹಾಕ್ಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ. ಅವಲಕ್ಕಿ, ಉಪ್ಪಿಟ್ಟು ಅದೆಲ್ಲ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಮಂತಿಂದಲೂ ಸಹಿತ ನೀವು ಇದು ತಿನ್ಬೋದು, ಉಪ್ಪಿಟ್ಟನ್ನು ತೆಳುವಾಗಿ ಮಾಡ್ಕೊಂಡು ತಿನ್ಬೋದು. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ರಂಗ ಎಜುಕೇಷನ್ ಏನು ಮಾಡಿದ್ದಾನೆ ಅಂತ ಅವನ ಬಾಯಲ್ಲೇ ಕೇಳಿಸ್ತೀನಿ, ಮತ್ತು ನನ್ನ ಎಜುಕೇಷನ್
ಏ ಮೇಲೆ ದುಂಬಿ ಬಂದ್ರೆ ಕಷ್ಟ.
ಯಾಕೆ ನೀನೇ ನನ್ನ ಪಕ್ಕ ಬಾ.
ಏನಾಗಿದೆ, ಏನು ಮಾಡಿದ್ದೀನಿ ಅಂತಲೂ ಸಹಿತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ.
ಹಿಂಗೆ ಕ್ರಾಸ್ ಮಾಡಿ ಬಂದ್ರೆ
ನಾನು ನಾನು ಬಿಟ್ಟಿದ್ದೆ.
ಬೇಡ, ಕ್ರಾಸ್ ಮಾಡೋಕ್ಕಾಗಲ್ಲ, ಬಾ ಇಲ್ಲಿ ಬಾ. ನನಗೆ ಅಯ್ಯೋ ಎಲ್ಲರೂ ಅಡ್ಡ ಇಲ್ಲಿ ಬಾ ನೀನು,
ಇಬ್ರು ನಿಂತ್ಕೊಳ್ರಿ,
ಇಲ್ಲಿ ಕೂತ್ಕೊಳ್ಳಿ ಹಂಗ, ಆ ಕಡೆ ಕಾಲು ಹಾಕೊಳ್ಳಿ.
ಇಬ್ರು ನಿಂತ್ಕೊಳ್ರು.
ಏ ಬೇಡ ಬಿಡ ತಂಬ. ಹಾಂ ಕರೆಕ್ಟ್ ಕಣೆ ನೋಡು.
ನಾನು ರಂಗನ ಕಡೆ ಬರೋಣ.
ಹ್ಞೂ ಹಾಂ ಕೂತ್ಕೊ. ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು. ಹಾಂ ಚೆನ್ನಾಗಿತ್ತು ಫಿಶ್ ಸಾಂಬಾರು ಮತ್ತು ಇದು ಫಿಶ್ದು ಮೊಟ್ಟೆ ಬರುತ್ತೆ ನೋಡಿ, ಅದು ಚೆನ್ನಾಗಿತ್ತಲ್ವೇ ಫ್ರೈ.
ಏ ಸೂಪರ್.
ಓ ನೀನು ಜೋರಾಗಿ ಮಾತಾಡೋದು ಇಲ್ಲ,
ಹ್ಞೂ ಅಮ್ಮ, ಹ್ಞೂ ಐತಮ್ಮ ಜಿನಿ.
ಚೆನ್ನಾಗಿ ಮಾತಾಡ್ಸು.
ಲಾಲಿಪಾಪ್ ಬೇಕಾ?
ಬೀಡ ತರಿಸಿದ್ದಾನೆ ಫ್ರೆಂಡ್ಸ್, ಮನೇಲೇ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟೊಂದು ನನಗೆ ಪೇಷನ್ಸ್ ಇಲ್ಲ, ಅದಕ್ಕೋಸ್ಕರನೇ ಬೀಡನ ಸ್ವೀಟ್ ಬೀಡ ತರಿಸಿದ್ವಿ. ಯಾವುದು ಇದರಲ್ಲಿ ನನಗೆ
ಇಲ್ಲಮ್ಮ
ಬಿಡ ಹಂಗ
ರಾತ್ರಿ ಅವರವ.
ಇವ್ರು ತಿನ್ನಿಸ್ತಾರ
ಹ್ಞೂ ಸ್ಪೀಡ್ ಬಿಡ್ತೀನಿ, ಏನಾಗಲ್ಲ.
ಸ್ವೀಟ್ ಬೀಡ ಫ್ರೆಂಡ್ಸ್, ಚೆನ್ನಾಗಿರುತ್ತೆ.
ಎಷ್ಟು ಬೇಕು?
ಏನು ಚಿನ್ನಿ ನಿನಗೆ?
ಒಂದು ಬೇಕಾ?
ಎಲೆ ಅಡಿಕೆ ಚೆನ್ನಾಗಿರಲ್ಲ ಕಣೆ, ತಗೋ ಬೀಡ ಹಾಕೊಳ್ಳೋಣ ಅಂತ ಫ್ರೆಂಡ್ಸ್. ಏನಮ್ಮ?
ನಂಗೆ
ಹಾಂ ಸರಿ, ಇದ್ರೊಳಗಿರೋದು ಕೊಡ್ತೀನಿ ತಡಿ. ಗುಲ್ಕನ್ ಹಾಕಿದ್ದಾರೆ, ಚೆನ್ನಾಗಿರುತ್ತೆ ಸ್ವೀಟ್ ಬೀಡ, ಗುಲ್ಕನ್ ಎಲ್ಲ ಹಾಕಿರ್ತಾರೆ. ಹ್ಞೂ
ಇಲ್ಲ ಎಲ್ಲಕ್ಕೆ
ಏಲಕ್ಕಿ ಏಲಕ್ಕಿ ಇಲ್ಲ, ಎತ್ತಿಲ್ಲ.
ಮಕ್ಳಿಗೆ ಕೊಡಬಾರ್ದು ಫ್ರೆಂಡ್ಸ್, ಆದರೆ ಪಾಪ ನಾವು ತಿಂತಿರ್ತೀವಲ್ವಾ, ತಿಂತಿರ್ತೀವಿ ಅಂತ.
ಹ್ಞೂ
ಚಿನ್ನಿ ಏನಮ್ಮ?
ಸ್ವೀಟ್
ಸರಿ ಒಂಚೂರು ಸ್ವೀಟ್ ಇರೋದು ಕೊಡಪ್ಪ ಅವ್ರಿಗೆ. ಹ್ಞೂ ಕೊಡ್ತೀನಿ ತಡಿ. ಹ್ಞೂ ತಾ.
ಏನಾಗಿರೋದು ಹೇಳೋದಕ್ಕೆ?
ಗುಲ್ಕನ್ ಏನೇನು ಹಾಕಿರ್ತಾರೆ?
ಅಡಿಕೆ ಹಾಕಿಲ್ಲ ಫಸ್ಟ್.
ಹ್ಞೂ ಚೆನ್ನಾಗಿರೋದಿಲ್ಲ ಅಷ್ಟೊಂದು, ಗಟ್ಟಿ ಇರುತ್ತಲ್ವನೇ.
ಹ್ಞೂ ಸ್ಪೀಡ್ ಸ್ಪೀಡ. ಹ್ಞೂ ಏನಮ್ಮ ತಿಂದ ತಿನ್ನಬೇಕಾ?
ನಾನು ಒಂದೇ ಒಂದು ಹಾಕಿದ್ದೆ, ತಿಂದ್ಬಿಡತ್ತರಿ ಇಲ್ಲಿ. ಮತ್ತು ಫ್ರೆಂಡ್ಸ್ ಕೇಳ್ತಾ ಇದ್ರಿ ಎಷ್ಟೋ ಜನ, ಚಿನ್ನಿ ಕುತ್ಕೋ. ಮತ್ತು ಫ್ರೆಂಡ್ಸ್ ಕೇಳ್ತಾ ಇದ್ರಿ ಎಷ್ಟೋ ಜನ ಕೆಲವೊಂದು ಕ್ವಶನನ್ನು ಕೇಳ್ತಾ ಇದ್ರಿ, ಹಾಂ ನಿಮ್ಮ ಹಸ್ಬೆಂಡು ಏನು ಓದಿದ್ದಾರೆ, ನೀವೇನು ಓದಿದ್ದೀರಾ ಅಂತ ನಿನ್ನೆ ಮೊನ್ನೆ ಎಲ್ಲ ಕೇಳ್ತಾ ಇದ್ರಿ.
ಬಲೆ
ಅದಕ್ಕೋಸ್ಕರ ಇವತ್ತು ಫೈನಲಿಗೆ ಆನ್ಸರ್ ಮಾಡ್ತಾ ಇದ್ದೀನಿ. ನಾನು ಫಸ್ಟಿಗೆ ಹೇಳ್ಬಿಡ್ತೀನಿ ಫ್ರೆಂಡ್ಸ್ ಎಷ್ಟು ಓದಿದ್ದೀನಿ ಅಂತ. ನಾನು ಬಂದ್ಬಿಟ್ಟು just second P U C ಓದಿದ್ದೀನಿ ಇಂಗ್ಲೀಷ್ ಮೀಡಿಯಮಲ್ಲಿ. ಫಸ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಹೋಗಿದ್ದು, ಫಸ್ಟ್ ಸ್ಟ್ಯಾಂಡರ್ಡ್ ಟು ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಏಯ್ತ್ ಸ್ಟ್ಯಾಂಡರ್ಡಿಂದ ಸೆಕೆಂಡ್ ಪಿ ಯು ಸಿವರೆಗೂ ಇಂಗ್ಲೀಷ್ ಮೀಡಿಯಮಲ್ಲೇ ಓದಿದ್ದು. ಅವಾಗ ಸೆಕೆಂಡ್ ಪಿ ಯು ಸಿ ಆದಮೇಲೆ ನಾನು ಕಂಪ್ಯೂಟ್ರನ್ನು ತೊಗೊಂಡು ಕಂಪ್ಯೂಟ್ರ್ ಕೋರ್ಸನ್ನು ಮಾಡಿದ್ದೀನಿ.
ತಿಂದ ಬಿಸಾಕ್ತದ ಬಿಸಾಕ್ತೆ
ಅದು ಸಹಿತ ಸರ್ಟಿಫಿಕೇಟ್ ಬಂದಿದೆ. ರಂಗ ಇದ್ದಾಗ ಅಲ್ವೇನೆ, ರಂಗ ಲವ್ ಮಾಡ್ತಿರ್ಬೇಕಾದ್ರೆ ರಂಗನೇ ಕಂಪ್ಯೂಟ್ರ್ ಕ್ಲಾಸಿಗೆ ಕಲಿಸಿದ್ದು.
ಏನಮ್ಮ? ಹ್ಞೂ ಹ್ಞೂ
ಮತ್ತು ಕಾಲೇಜ್ಗೆ ಹೋಗ್ಬೇಕಾದ್ರೆ ನೀನಿದ್ದೆ ಅಲ್ವಾ, ಕಾಲೇಜ್ಗೆ ಹೋಗ್ಬೇಕಾದ್ರೂ ಸಹಿತ ರಂಗ ಇದ್ದ. ಅವನೇ ಸಹಿತ ನನ್ನ ಕಾಲೇಜ್ಗೆ ಏನೇನು ಬೇಕು ಅದೆಲ್ಲನೂ ಸಹಿತ ನೋಡ್ಕೊಳ್ತಿದ್ದ. ನಮ್ಮನ್ ನಮ್ಮಮ್ಮನೂ ನೋಡ್ಕೊಳ್ತಿದ್ರು, ಅವನು ಸಹಿತ ನೋಡ್ಕೊಳ್ತಿದ್ದ. ಆದರೆ ಕಂ ಆದರೆ ಕಂಪ್ಯೂಟ್ರ್ ಕ್ಲಾಸಿಗೆ ಮಾತ್ರ ಇವನೇ ಫುಲ್ಲು ಎಲ್ಲ ಕೊಟ್ಬಿಟ್ಟು ಕಂಪ್ಯೂಟ್ರ್ ಕ್ಲಾಸಿಗೆ ಕಳಿಸಿದ್ದು.
ಆಯ್ತಾ ಬೆಂಕಿ ಬಿಡೋದಮ್ಮ. ಹಾಂ
ಸರ್ಟಿಫಿಕೇಟು ಸಹಿತ ಬಂದಿದೆ. ನಂದು ಬಂದು ಎಜುಕೇಷನು ಫ್ರೆಂಡ್ಸ್, ಕ್ವಾಲಿಫಿಕೇಷನ್ ಬಂದುಬಿಟ್ಟು ಸೆಕೆಂಡ್ ಪಿ ಯು ಸಿ ಮತ್ತು ಕಂಪ್ಯೂಟ್ರ್ ಸೈನ್ಸ್ ಅಷ್ಟೇ ಫ್ರೆಂಡ್ಸ್.
ಅಲ್ಲೋಡಲ್ಲಿ.
ಈಗ ರಂಗನ್ ಕೇಳ್ತೀನಿ ಎಷ್ಟು ಓದಿದ್ದಾನೆ ಅಂತ. ಚಿನ್ನಿ ಬಾಯಿಲ್ಲ
ನಾನು ಎಷ್ಟು ನಾನು ಎಷ್ಟನೇ ಕ್ಲಾಸ್ ಓದಿರೋದು? ನಾನು ಎಷ್ಟು ಓದಿರೋದು?
ಅಪ್ಪನ ಕೇಳಮ್ಮ.
ಇಲ್ಲಡಪ್ಪ, ನಾನು ಎಷ್ಟು ಓದಿರೋದಮ್ಮ?
ಏನು ಗೊತ್ತಾ, ಚೆನ್ನಾಗಿ ಓದಿರ್ಬೋದು ಅಂತ ಅಂದ್ಕೊಂಡಿದ್ದಾರೆ ಅವರೆಲ್ಲ ವಿಡಿಯೋದಲ್ಲಿ.
ನಾನು ಓದೇ ಇಲ್ಲ. ಹ್ಞೂ
ಓದಿಲ್ಲ, ಓದಿದ್ದಾನೆ ಫ್ರೆಂಡ್ಸ್. ಓದಿಲ್ಲ ಅಂತ ಯಾಕೆ ಹೇಳ್ತೀಯ, ಅದೇನು ಸುಮ್ಮನೆನಾ, ಓದಿದ್ಯಾ ತಾನೇ ಅಷ್ಟೇ. ನಾನೇ ಹೇಳ್ಬಿಡ್ತೀನಿ ಫ್ರೆಂಡ್ಸ್, ರಂಗ ಓದಿರೋದು ಬಂದ್ಬಿಟ್ಟು ನೈನ್ತ್ ಸ್ಟ್ಯಾಂಡರ್ಡ್ ಓದಿದ್ದಾನೆ ಅಲ್ವೇನೆ? ಹಾಂ, ಒಬ್ಬ ನೈನ್ತಾ ನೈನ್ತು ಓದಿರೋದು.
ನೈನ್ತು
ಆಮೇಲೆ ಬ್ಯಾಂಗ್ಳೂರಿಗೆ ಬಂದುಬಿಟ್ನಂತೆ. ಅದೇ ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ, ಆದರೂ ಓದಿರೋದು ಮಾತ್ರ ಒಂಬತ್ತನೇ ಕ್ಲಾಸು.
ಕೊಡಮ್ಮ. ಹ್ಞೂ ನೈನ್ತ್ ಓದಿರೋದು ಅದು ಅವ್ರ ಇರ್ತಾರೆ ನೋಡ್ಕೊಂಡು ಪಾಸ್ ಆಗಿರೋ, ಅವ್ರಿಗೆ ನೋಡ್ಕೊಂಡು ಫಸ್ಟ್ ಪೇಪರ್ ಪಾಸ್ ಆಗಿದೆ.
ಹ್ಞೂ ಹ್ಞೂ ಅವ್ರಂತ ನೋಡ್ಕೊಂಡು. ಹ್ಞೂ, ಹಂಗೆ ಕೆಲವೊಬ್ಬರು ಇರ್ತಾರೆ, ಈ ಗಂಡು ಮಕ್ಕಳು ಇರ್ತಾರೆ ಫ್ರೆಂಡ್ಸ್.
ಓದೊತ್ತಿಲ್ಲ,
ಹ್ಞೂ, ಒಬ್ಬೊಬ್ರಿಗೆ ಓದತ್ತಲ್ಲ, ಆದರೆ ಅವ್ನು ಓದೋರು ಸಹಿತ ನನಗಿನ್ನ ಚೆನ್ನಾಗಿ ಅವನಿಗೆ ಲೆಕ್ಕಾಚಾರದಲ್ಲಿ ಸೂಪರಾಗಿ ಟ್ಯಾಲೆಂಟಾಗಿ ಬರುತ್ತೆ. ಅಷ್ಟು.
ಓದಿರೋರು ಒಂದೇ ಕೆಲಸ, ನಮ್ಮಂಥವ್ರು ನೂರಾರು ಕೆಲಸ ಹಂಗೆ.
ಹ್ಞೂ, ರಂಗ ಪಾಪ ಅಷ್ಟು ಓದ್ತಿದ್ದಾನೆ ಫ್ರೆಂಡ್ಸ್. ಕೇಳ್ತಾ ಇದ್ದೆ ಎಷ್ಟೋ ಎಷ್ಟೋ ಜನ ಕೇಳ್ತಾ ಇದ್ರಿ, ನಿಮ್ಮ ಹಸ್ಬೆಂಡ್ ಏನು ಓದಿದ್ದಾರೆ ಹೇಳಿ ಹೇಳಿ ಅಂತ. ನಾನು ಅದಕ್ಕೆ ರಿಪ್ಲೈ ಮಾಡಿಲ್ಲ. ಎಲ್ರಿಗೂ ಸಹಿತ ಒಂದೇ ಸರಿ ಆನ್ಸರ್ ಮಾಡಿಬಿಡೋಣ, ನಂದು ಸಹಿತ ಅಂತ ಹೇಳ್ಬಿಟ್ಟು ಒಂದೇ ಸರಿ ಆನ್ಸರ್ ಮಾಡಿದ್ದೀವಿ ಇಬ್ಬರದ್ದು ಸಹಿತ ಒಂದೇ ವಿಡಿಯೋದಲ್ಲಿ. ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ರಂಗ, ನಿಮಗೆ ಏನು ಅನ್ನಿಸ್ತಿದೆ, ಓದಿರೋ ಥರ ಕಾಣಿಸ್ತಿದೆಯಾ ಇಲ್ಲ ಓದಿಲ್ ಓದಿಲ್ದಂಥರ ಕಾಣಿಸ್ತಿದೆಯಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು just second P U C ಮತ್ತು ಕಂಪ್ಯೂಟರ್ ಸೈ ಕಂಪ್ಯೂಟರ್ ಕೋರ್ಸನ್ನು ತೊಗೊಂಡಿದ್ದು.
ಹ್ಞೂ
ಏನು ಚಿನ್ನಿ, ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು ಫ್ರೆಂಡ್ಸ್ ಅಲ್ವೇನೆ?
ಹ್ಞೂ
ನಮ್ಮ ಮಕ್ಳನ್ನ ಮಾತ್ರ ಬಿಡೋದೇ ಇಲ್ಲ ಯಾವುದೇ ಕಾರಣಕ್ಕೂ ಸಹಿತ.
ಇವಳನ್ನ ಚೆನ್ನಾಗಿ ಓದಿಸ್ಬೇಕು ಗೊಂಬೆನಕ್ಕನ್ನ.
ಎಷ್ಟೇ ಕಷ್ಟ ಆದರೂ ಸಹಿತ ನಾನು ರಂಗ ಇಬ್ಬರು ದುಡ್ದು ಬಿಟ್ಟು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಓದ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಮಕ್ಕಳನ್ನಂತೂ ಬಿಡೋದಿಲ್ಲ, ಚೆನ್ನಾಗಿ ಓದಿಸ್ತೀವಿ.
ಹ್ಞೂ
ಇಷ್ಟೇ ಫ್ರೆಂಡ್ಸ್, ಎಜುಕೇಷನ್ ಕೇಳ್ತಾ ಇದ್ರಲ್ವಾ, ಇಷ್ಟೇ ನೋಡಿ ಅವ್ರ ಅಪ್ಪನ ಎಷ್ಟು ಕ್ವಾಟ್ಲೆ ಕೊಡ್ತಾ ಇದ್ದಾಳೆ ಅಂತ. ಸ್ವೀಟ್ ಬಿಡ
ಲಾಲಿಪಾಪ್ ಅಲ್ಲಿ ಅಲ್ಲಿ ಲಾಲಿಪಾಪ್ ಕೊಡೋನಲ್ಲಿ ಅವ್ರಿಗೆ ಲಾಲಿಪಾಪ್ ಕೊಟ್ರೇನು?
ನೀನು ತಿಂದ?
ಲಾಲಿಪಾಪ್ ಲಾಲಿಪಾಪ್ ಕೊಡ್ರೇನು?
ಅವ್ರ ಅಪ್ಪಾಜಿ ಕೇಳಿದ್ದೆಲ್ಲ ತಂದು ಕೊಟ್ಬಿಡ್ತಾರೆ ಫ್ರೆಂಡ್ಸ್. ನಾನು ಹಂಗಲ್ಲ, ಮನೇಲಿ ಊಟ ಹೊಟ್ಟೆ ತುಂಬ ತಿನ್ನಿಸ್ಬಿಡ್ತೀನಿ. ಬೇಡ ತಿನ್ನಂಗೆಲ್ಲ ತಿನ್ನಬಾರ್ದು, ಹಬ್ಬ ಆಗುತ್ತಮ್ಮ. ಹ್ಞೂ
ಚಿನ್ನಿ ನೋಡಿ, ಅಡ್ಕೆ ತಿನ್ ಅಡ್ಕೆ ತಿನ್ನಿ ಹಾಗೆ.
ಸಣ್ಣ ಪಾಪುಗೆ ಸ್ವಲ್ಪ ಕೆಮ್ಮಾಗಿದೆ ಫ್ರೆಂಡ್ಸ್, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ.
ನಾಳೆ
ನಾಳೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಏನು ಊಟ ಮಾಡಿರಿ?
ಊಟ ಮಾಡಿದ?
ಏನು ಊಟ ಮಾಡಿರಿ?
ಏನು ಊಟ ಮಾಡಿದಿ?
ಏನು ಊಟ ಮಾಡಿರಿ ಎಲ್ಲ ಕಮೆಂಟ್ ಮಾಡಿ ನಾಳೆ.
ನಾಳೆ ಕರ ಮರಿ.
ಏನು ಊಟ ಮಾಡಿದ್ದೀರಾ
ಯಾರು ಊಟ ಮಾಡಿದ?
ಎಲ್ಲ ನಾಳೆ ಕಮೆಂಟ್ ಮಾಡಿ.
ಎಲ್ಲ ನಾಳೆ ಕಮಲ್ ಮರಿ.
ಓಕೆ,
ಹ್ಞೂ ಹ್ಞೂ
ಓಕೆ,
ಧನ್ಯವಾದ.
ಹಿಂಗೆ ಧನ್ಯವಾದ. ಹಾಂ ನೋಡಿ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.
ಹ್ಞೂ
ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends. ಅವಯ್ ನೀನು ಹೇಳು ನೋಡೋಣ, ನೀನು ಹೇಳಿದ್ರೆ ಜಾಸ್ತಿ ಹೇಳ್ತೀನಿ, ನೀನು ಹೇಳಮ್ಮ.
ನನ್ನ ಮಗಳೇ ಹೇಳ್ತಾಳಲ್ಲ ಅಷ್ಟೇ ನಾನು ಹೇಳ್ತೀನಿ.
ತಪ್ಪ ಮಾಡಿ
ನನ್ನ ಮಗಳಿಗೋಸ್ಕರ
ಸಬ್ಸ್ಕ್ರೈಬ್ ಮಾಡಿ,
ತಪ್ಪ ಮಾಡಿ
ಲೈಕ್ ಎಷ್ಟು ಜನ ಮಾಡ್ತೀರಾ ಅಂತ
ಲೈಕ್ ಮಾಡಿ,
ತಪ್ಪ ಮಾಡಿ
ನೋಡ್ತೀನಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡಿ.
ತಪ್ಪ ಮಾಡಿ.
Okay, good night friends,
Okay, good day, peace,
Bye bye,
bye bye
bye
love you all.
bye bye.
Okay friends, like ಮಾಡಿ ಈ ಒಂದು ವಿಡಿಯೋಕ್ಕೆ, ಆದಷ್ಟು ಜಾಸ್ತಿ ಹೆಚ್ಚಿಗೆ ಲೈಕ್ ಮಾಡಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್ ಸಾಗರ್, ಬಾಯ್ ಮ್ಯಾಮ್.
bye friends, ಎಲ್ಲರೂ ಬಾಯ್ ಬಾಯ್.
ಹ್ಞೂ ಹ್ಞೂ ಕಟ್ ಮಾಡು, <laughs> ಕಟ್ ಮಾಡು.
ಓಕೆ ಡನ್. ಚಿನಿಂಗೆ ಓಕೆ ಡನ್.
Okay, bye.
ತೋರಿಸ್.